ಉತ್ತಮವಾದಂತ ರೇಟಿಂಗ್ ಮೂಲಕ ಪ್ರಸಾರವಾಗ್ತಿರುವಂತಹ ಧಾರಾವಾಹಿ ಅದುವೇ ನೀನಾದೇನಾ. ಸದ್ಯಕ್ಕೆ ನೀನಾದೇನಾ ಧಾರಾವಾಹಿ ಈಗ 2 ವರ್ಷಗಳನ್ನ ಪೂರ್ತಿ ಮಾಡಿಕೊಂಡು ಮೂರನೇ ವರ್ಷಕ್ಕೆ ಕಾಲಿಟ್ಟಿರುವಂತದ್ದು. ತುಂಬಾ ಚೆನ್ನಾಗಿ ಖುಷಿ ಮತ್ತೆ ದಿಲೀಪ್ ನಡೆಸ್ತಾ ಇದ್ದಾರೆ. ವಿಕ್ರಮ್ ಮತ್ತೆ ವೇದ ಒಂದು ಪಾತ್ರಧಾರಿಗಳು ತುಂಬಾ ಮನೆ ಮಾತಾಗಿದ್ದಾರೆ. ಜನರು ಎಲ್ಲೇ ಹೋದ್ರು ಇವರನ್ನ ಗುರ್ತಿಡಿದು ಮಾತನಾಡಿಸ್ತಾರೆ. ಅದೇ ರೀತಿ ಅಂದ್ರೆ ಉತ್ತಮವಾದಂತಹ TRP ಅದೇ ರೀತಿ ಸಾಕ್ತಾ ಇದೆ. ಎಲ್ರಿಗೂ ಕೂಡ ಇಷ್ಟ. ಕಥೆಯಲ್ಲೂ ಕೂಡ ಅಷ್ಟೇನೆ, ಸ್ವಲ್ಪ ಮಧ್ಯದಲ್ಲಿ ಬದಲಾವಣೆಗಳನ್ನ ಮಾಡ್ತಾರೆ ಹೊಸ ಅಧ್ಯಾಯ ಅಂತ. ಸೊ ಅದು ಇನ್ನಷ್ಟು ಮುಂದಿನ ಲೆವೆಲ್ಗೆ ತೆಗೆದುಕೊಂಡು ಹೋಗುತ್ತೆ. ತುಂಬಾ ಚೆನ್ನಾಗಿ ಕತೆ ಸಾಗುತ್ತಿರುವಂತಹ ಕಾರಣ ಜನರು ಇಂಟ್ರೆಸ್ಟಿಂಗ್ ನಿಂದ ಪ್ರತಿದಿನ ಕೂಡ ನೋಡುತ್ತಾ ಕುಳಿಯುತ್ತಾರೆ. ದಿಲೀಪ್ ಅವರು ತುಂಬಾ ಚೆನ್ನಾಗಿ ವಿಕ್ರಮ್ ಪಾತ್ರವನ್ನ ಕ್ಯಾರಿ ಮಾಡ್ತಾ ಇದ್ದಾರೆ. ಇನ್ನ ಖುಷಿ ಅವರ ಬಗ್ಗೆ ಹೇಳೋದು ಬೇಕಾಗಿಲ್ಲ. ವೇದ ಪಾತ್ರ ಮುಂಚೂಣಿಯಲ್ಲಿರುವಂತಹ ಪಾತ್ರ ಇದು. ಎಲ್ಲಾ ಪಾತ್ರಧಾರಿಗಳು ಕೂಡ ಕೊಟ್ಟಂತಹ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದು ನ್ಯಾಯವನ್ನ ಕೂಡ ಒದಗಿಸ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ Neenadheena ಧಾರಾವಾಹಿ, ನಿಮ್ಗೂ ಕೂಡ ಇಷ್ಟ ಆಗ್ತಿದ್ಯಾ? ಪ್ರತಿದಿನ ಶೂಟಿಂಗ್ ಸೆಟ್ ನಲ್ಲಿ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಲವಲವಿಕೆಯಿಂದ ಶೂಟಿಂಗ್ ಅನ್ನ ಮಾಡ್ತಾರೆ. ನಂತರ ಪ್ರಸಾರವಾಗುವಂತಹ ದಿವಸ ಜನರು ತುಂಬಾನೇ ಇಂಟ್ರೆಸ್ಟಿಂಗ್ ನಿಂದ ನೋಡುತ್ತಾ ಮುಂದೆ ಏನಾಗ್ಬೋದು ಅಂತ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಪ್ರತಿದಿನ ಒಂದೊಂದು ಟ್ವಿಸ್ಟ್ ಗಳ ಸಿಗ್ತಾನೆ ಇರುತ್ತೆ ಈ ಒಂದು ಧಾರಾವಾಹಿಯಲ್ಲಿ. ರೇಟಿಂಗ್ ಅಂತೂ ಯಾವತ್ತೂ ಕಡಿಮೆ ಆಗೋಕೆ ಬಿಟ್ಟೇ ಇಲ್ಲ. ಅದೇ ರೀತಿ ಜನರ ಒಂದು ಪ್ರೀತಿ ವಿಶ್ವಾಸ ಕೂಡ ಮುಂಚೂಣಿಯಲ್ಲೇ ಇದೆ. ಜನರಂತೂ ಧಾರಾವಾಹಿನ ಅಷ್ಟೊಂದು ಇಷ್ಟಪಟ್ಟಿದ್ದಾರೆ, ಹಚ್ಕೋಬಿಟ್ಟಿದ್ದಾರೆ. ಇದರ ಜೊತೆಗೆ ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿಯೂ ಕೂಡ ದಿಲೀಪ್ ಅವರು ಮತ್ತೆ ಖುಷಿ ಅವರು ಕಾಣಿಸ್ಕೋತಾ ಇರ್ತಾರೆ. ಸೂಪರ್ ಆಗಿ ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಹೌದು, ಇವರ ಡ್ಯಾನ್ಸ್ ವಿಡಿಯೋಸ್ಗಳು ತುಂಬಾನೇ ವ್ಯೂಸ್ ಗಳನ್ನು ಕೂಡ ಪಡೆದುಕೊಳ್ಳುತ್ತೆ. ಜೋಡಿ ಒಂದಾಗ್ಬೇಕು ಎಂಬುದು ಅಭಿಮಾನಿಗಳು ಆಸೆಯನ್ನ ಪಡ್ತಾರೆ. ಬಟ್ ಈ ಒಂದು ಜೋಡಿ ಹೇಳುವಂತದ್ದು ನಾವು ಕೇವಲ ಸ್ನೇಹಿತರು ಸ್ನೇಹಿತರಾಗಿರೋಕೆನೆ ಇಷ್ಟ ಪಡ್ತೇವೆ ಅಂತ. ಇಬ್ರು ಕೂಡ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ರೀತಿ ಆಗಾಗ ಟ್ರಿಪ್ ಕೂಡ ಹೋಗ್ತಾ ಇರ್ತಾರೆ. ಅದ್ಭುತವಾದಂತಹ ಕಪಲ್ಸ್, ಬಟ್ ಇಬ್ರು ಫ್ರೆಂಡ್ಸ್ ಆಗಿರೋಕೆನೆ ಇಷ್ಟ ಪಡ್ತಾರೆ.